Hello beautiful people, welcome back to God Mindset and Manifestation. So ಇವತ್ತಿನ ಒಂದು ವಿಡಿಯೋ ತುಂಬ ವಿಶೇಷವಾಗಿರುತ್ತೆ. ಎಸ್ಪೆಷಲಿ ಲಾ ಆಫ್ ಅಸಂಪ್ಷನ್ನ ನಿಮ್ಮ ಎಲ್ಲ ಡೌಟ್ಸ್ಗಳಿಗೂ ಕೂಡ, manifestation ಎಲ್ಲ ಡೌಟ್ಗಳಿಗೂ ಕೂಡ, ಸಬ್ ಕಾನ್ಷಿಯಸ್ನ ಎಲ್ಲ ಡೌಟ್ಗಳಿಗೂ ಕೂಡ ಇಲ್ಲಿ ಆನ್ಸರ್ ಇರುತ್ತೆ. ಅಂದರೆ ನಾನು ಕಿವೆನನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅಂದರೆ ನಿಮ್ಮ ಎಲ್ಲ ಡೌಟ್ಸ್ಗಳು ಕ್ಲಿಯರ್ ಆಗಲಿ ಅಂತ ಈ ಒಂದು ವಿಡಿಯೋನ ನಾನು ಎಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ವಾಚ್ನ ಮಾಡಿ, ಒಂದೊಂದೇ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ನ ಮಾಡ್ತಾ ಹೋಗ್ತೀನಿ. If you are new to my channel, please do subscribe and ಶೇರ್ನ ಮಾಡಿ. Okay, let's continue this video. ಮೊದಲನೇದಾಗಿ ಯಾರಾದರೂ ಹೊಸಬ್ರಿದ್ರೆ ಇದು ತಿಳಿಲಿ ಅಂತ. ಸೊ ಲಾ ಆಫ್ ಅಸಂಪ್ಷನ್ ಅಂದರೆ ಏನು ನೋಡಿ, ನಿಮ್ಮ ಒಂದು ಬಿಲೀಫ್ ಮತ್ತು ಇಮ್ಯಾಜಿನೇಷನಲ್ಲಿ ನೀವು ಏನಾದರೂ ನಿಮ್ಮ ಅಸಂಪ್ಷನ್ ಏನಿದೆ ಇದನ್ನ ನಿಜ ಅಂತ ನೀವು ಒಪ್ಕೊಂಡಿದ್ದೆ ಆದರೆ ಸೊ ಅದು ನಿಮ್ಮ ರಿಯಾಲಿಟಿಲಿ ವ್ಯಕ್ತ ಆಗುತ್ತೆ. That is law of assumption main ಒಂದು ಮುಖ್ಯವಾಗಿರುವಂಥದ್ದು. ತಿಳಿತಿದೆಯಲ್ಲ ನಿಮಗೆ? ಅಂದರೆ what ever you assume ಅದು ನಿನ್ನ ಒಂದು ಲೈಫಲ್ಲಿ ನಿಜ ಆಗುತ್ತೆ. ಆದರೆ ನೀವು ಇದನ್ನು ಫಾಲೋಅಪ್ನ ಮಾಡಬೇಕು. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ manifestationಗೆ ಹೇಗೆ ಸಹಾಯ ಮಾಡುತ್ತೆ, ಇದ್ರದ್ದು ತುಂಬಾ ಜನದ ಪ್ರಶ್ನೆ. ನೋಡಿ, ನಿಮ್ಮದೇ ಸುಪ್ತ ಮನಸ್ಸು ರಿಪೀಟೆಡ್ ಥಾಟ್ಸ್ ಅಂದ್ರೆ ನೀವೇನನ್ನು ಆಲೋಚನೆಗಳನ್ನ ಮಾಡ್ತಿರ್ತೀರಾ, ಹಾಗೆ ರಿಪೀಟೆಡ್ ಇವಾಗ ನೀವೇನು ಫೀಲಿಂಗ್ಸ್ನ ಇದು ಮಾಡ್ತಿರ್ತೀರಾ, ವ್ಯಕ್ತಗೊಳಿಸ್ತಿರ್ತೀರಲ್ವಾ, ಇದು ಡಾಮಿನೆಂಟ್ ಆಗಿ ಅಂದ್ರೆ ಇದು ಹೆಚ್ಚು ಹೆಚ್ಚು ನೀವು ರಿಪೀಟ್ನ ಮಾಡ್ತಾ ಆ ಥಾಟ್ಸ್ಗಳು, ಅಫರ್ಮೇಷನ್ ನೀವು ರಿಪೀಟ್ನ ಮಾಡ್ತಿರ್ತೀರಲ್ವ, ವಿಸುವಲೈಸ್ನ ನೀವು ರಿಪೀಟ್ನ ಮಾಡ್ತಿರ್ತೀರಲ್ವ, the moment you say okay ನಾನು ಬೆಸ್ಟ್ ಇದ್ದೀನಿ, ನನ್ನಲ್ಲಿ ಸಮೃದ್ಧಿ ಇದೆಯಾ, ಈ ರೀತಿಯಾಗಿ ರಿಪೀಟೆಡ್ ಆಗಿ ನೀವು ಹೇಳ್ಕೊಂತೀರಲ್ವಾ, ಹಾಗೆ ನೀವು ಅದನ್ನ ಫೀಲ್ನ ಮಾಡ್ತಿರಲ್ವಾ, ಸೊ ಇದು ಕಮಾಂಡ್ ಆಗುತ್ತೆ. ಅಂದ್ರೆ ಇದನ್ನ ಕಮಾಂಡ್ ನ ಮಾಡಿದಾಗ ಏನಾಗುತ್ತೆ, ಬ್ರೈನ್ ಅದನ್ನ ಎಕ್ಸಿಕ್ಯೂಟ್ ನ ಮಾಡುತ್ತೆ. ಅಂದ್ರೆ ಈ ರಿಯಾಲಿಟಿಲಿ ಅದು ವ್ಯಕ್ತಗೊಳ್ಳೋದು. ತಿಳಿತಾ ಇದೆಯಲ್ಲ ನಿಮ್ಗೆ? ಸೊ ಸಬ್ ಕಾನ್ಸಿಯಸ್ಗೆ ನೀವು ಹೆಚ್ಚು ಹೆಚ್ಚು ಪ್ರೋಗ್ರಾಮಿಂಗ್ ಮಾಡ್ದಂಗೆ ಸೊ ಬ್ರೈನ್ ಅದನ್ನ ಎಕ್ಸಿಕ್ಯೂಟ್ ನ ಮಾಡುತ್ತೆ. ಸೊ ಈ ಒಂದು ರಿಯಾಲಿಟಿಲಿ ನೀವು ಮ್ಯಾನಿಫೆಸ್ಟ್ ನ ಮಾಡುವಂಥದ್ದು. ಅಂಡರ್ಸ್ಟ್ಯಾಂಡ್ ಆಗ್ತಲ್ವಾ ಎಷ್ಟು ಸಿಂಪಲ್ ಇದೆ ಅಂತ? ನೀವು ಕೆಲವರು ಕೇಳಿದ್ರಿ ಥಾಟ್ಸ್ಗಿಂತ ಫೀಲಿಂಗ್ ಪವರ್ಫುಲ್ ಯಾಕೆ ಅಂತ. ನೋಡಿ, ಕೆಲವು ಟೈಮ್ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಸಬ್ ಕಾನ್ಸಿಯಸ್ ಅಲ್ಲಿ ನೀವು ಹೆಚ್ಚೆಚ್ಚು ಫೀಲ್ನ ಮಾಡ್ತಿರ್ತೀರಲ್ವಾ, ಈಗ ನೀವು ಅಬಂಡೆನ್ಸ್ಗೆ ಸಂಬಂಧಪಟ್ಟಂತೆ ಅದೊಂದು ಫೀಲ್ನ ಇಟ್ಕೊಂಡಿರ್ತೀರ. ಅಂದ್ರೆ ನಿಮ್ಮ ಹಿಂದೆ ಯಾವುದೊಂದು ಮೂಮೆಂಟ್ ಅಲ್ಲಿ ನಿಮ್ಗೆ ಹೆಚ್ಚು ಹಣ ಬಂದಾಗ ಏನಾಗುತ್ತೆ, ಆ ಒಂದು ಫೀಲ್ ಇರುತ್ತಲ್ವಾ. ಸೊ ನೋಡಿ, ಆ ಒಂದು ಫೀಲು ಸಬ್ ಕಾನ್ಸಿಯಸ್ಗೆ ಕನೆಕ್ಟೆಡ್ ಆಗುತ್ತೆ, ಕನೆಕ್ಟೆಡ್ ಆಗಿರುತ್ತೆ. ಸೊ that ನೀವು ಯಾವಾಗೆಲ್ಲ ಹೆಚ್ಚೆಚ್ಚು ಅದನ್ನ ನೀವು ರಿಕಾಲ್ನ ಮಾಡ್ತಿರ್ತೀರೋ, ಸೊ ನೀವು ಆ ಒಂದು ಫೀಲ್ ಅಲ್ಲಿ ಆ ಒಂದು ಭಾವದಲ್ಲಿ ಇರ್ತೀರೋ, ಸೊ ಆಗ ಏನ್ ಮಾಡುತ್ತೆ, ಇದನ್ನ ಫಾಸ್ಟ್ ಆಗಿ ತಗೊಳುತ್ತೆ. ವರ್ಡ್ಸ್ಗಳು ಕೂಡ ಥಾಟ್ ಪ್ರೊಸೆಸ್ ಅಲ್ಲಿ ಪವರ್ಫುಲ್ ಆಗಿ ಅಲೈನ್ ಆಗುತ್ತೆ. ಅದೇ ರೀತಿ ಫೀಲಿಂಗ್ಸ್ ಹೇಗೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಹಳೆಯ ಓಕೆ ನೀವು ಯಾವ್ದೋ ಒಂದು ಟೈಮಲ್ಲಿ ನೀವು ಒಂದು ಹೆಚ್ಚು ಸಮೃದ್ಧಿನ ಪಡೆದಿರಿ, ಸಕ್ಸಸ್ ನ ಪಡೆದಿದ್ರಿ ಅನ್ಕೊಳ್ಳಿ ಹಿಂದೆನೂ ಕೂಡ. ಸೊ ಈ ಒಂದು ಟೈಮಲ್ಲೂ ಕೂಡ ಸೊ ನಿಮ್ಗೆ ಅದು ಕನೆಕ್ಟ್ ನ ಕೊಡುತ್ತೆ. ಹಾಗಾಗಿನೇ ನಿಮ್ಗೆ ಫೀಲಿಂಗ್ ಅಲ್ಲಿ ಸೊ ಇದು ಕೂಡ ಫಾಸ್ಟರ್ ಆಗಿ ಸಬ್ ಕಾನ್ಸಿಯಸ್ ನ ಇದ್ ಮಾಡುತ್ತೆ. ಅಂದ್ರೆ ನೋಡಿ, ನೀವು ಯಾವಾಗೆಲ್ಲ ಫೀಲ್ ನ ಮಾಡ್ತೀರಾ ಆ ಒಂದು ಪಿಕ್ಚರ್ ಬರುತ್ತೆ, ಆ ಒಂದು ಇಮ್ಯಾಜಿನೇಷನ್, ಓಕೆ ಆ ಒಂದು ಖುಷಿಯ ಮೂಮೆಂಟ್ಗಳು, ಆ ಒಂದು ಸಕ್ಸಸ್ನ ಮೂಮೆಂಟ್ಗಳು, ಹಿಂದೆ ನೀವೇನು ಸ್ಮಾಲ್ ಸ್ಮಾಲ್ ಅಚೀವ್ಮೆಂಟ್ ಅಚೀವ್ಮೆಂಟ್ನ ಮಾಡಿರ್ತೀರಾ, ಸೊ ಅದೆಲ್ಲ ಬರುತ್ತೆ. ಆಗ ಬಂದಾಗ ನಿಮಗೆ ಈಸಿಯರ್ ಆಗಿ ನಿಮಗೆ ಇಂಪ್ರಿಂಟ್ ಆಗುತ್ತೆ, ಬ್ರೈನಲ್ಲಿ ಇಂಪ್ರಿಂಟ್ ಆಗುತ್ತೆ. ಸೊ ಅದೇ ರೀತಿಯಾಗಿ ನಿಮ್ಮ ಮ್ಯಾನಿಫೆಸ್ಟ್ನ ಈಸಿಯಾಗಿ ಪಡ್ಕೊಳ್ಳೋದು. That's very simple. So ಇಲ್ಲಿ ಸಬ್ ಕಾನ್ಸಿಯಸ್ನ ಲ್ಯಾಂಗ್ವೇಜ್ ಕೂಡ ಒಂದು ಫೀಲಿಂಗ್, ಒಂದು ಪಿಕ್ಚರ್, ಹಾಗೆ ಒಂದು ವರ್ಡ್ಸ್ಗಳು ಇದೆಲ್ಲ ಆಗಿರುತ್ತೆ. ಆದರೆ ಇಲ್ಲಿ ಒಂದು ಹಿಂದಿನ ನೀವು ಏನು ಪಾಸ್ಟಲ್ಲಿ ಏನಿದೆ ಒಂದು ಟೈಮಲ್ಲಿ ಸಕ್ಸಸ್ ಆಗಿರೋ ಒಂದು ಸಿನಾರಿಯೋ, ಆ ಒಂದು ಫೀಲಿಂಗ್ನ ನೀವು ಕನೆಕ್ಟ್ನ ಮಾಡುತ್ತಲ್ವಾ. ಸೊ ನೋಡಿ, ಯಾವುದೋ ಒಂದು ಟ್ರಿಪ್ಗೆ ಹೋಗಿರ್ತೀರಾ, ಅದು ನೆನ್ಸ್ಕೊಂಡ ತಕ್ಷಣ ಖುಷಿ ಆಗುತ್ತಲ್ವಾ. ಅದೇ ರೀತಿ ಯಾವುದೋ ಹಿಂದೆ ಒಂದು ಟೈಮಲ್ಲಿ ನೀವೇನು ಸಕ್ಸಸ್ನ ಪಡ್ಕೊಂಡಿರ್ತೀರಾ ಅದನ್ನ ರೀಕಾಲ್ನ ಮಾಡಿದಾಗ ಏನಾಗುತ್ತೆ, ಸಬ್ ಕಾನ್ಸಿಯಸ್ ಓಕೆ ಈ ಒಂದು ಟೈಮಲ್ಲಿ ನೀವೇನ್ ಕ್ಯಾರಿನ ಮಾಡ್ತಿದ್ದೀರಾ ಲೈಫಲ್ಲಿ, ಇದಕ್ಕೂ ಅದು ಅಪ್ಲೈ ಆಗುತ್ತೆ. ಅಂದ್ರೆ ನೀವು ಯಾವುದೋ ಒಂದು ಫೀಲ್ಡ್ ಸಕ್ಸಸ್ ಆಗಿರ್ಬೋದು, ಅದನ್ನ ನೀವು ಬೇರೆ ಬೇರೆದಕ್ಕೂ ಕೂಡ ಅಪ್ಲೈ ಮಾಡಿದಾಗ ಸೇಮ್ ಇಲ್ಲಿ ಸಬ್ ಕಾನ್ಸಿಯಸ್ ಅದಕ್ಕೆ ಕನೆಕ್ಟ್ನ ಮಾಡಿ ನಿಮ್ಮೊಂದು ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಬೇಗ ಆಗೋ ರೀತಿ ಮಾಡುತ್ತೆ. ಈಗ ಅರ್ಥ ಆಗ್ತಿದೆಯಲ್ಲ ಫೀಲಿಂಗ್ ಯಾಕೆ ಇದರಲ್ಲಿ ಇಂಪಾರ್ಟೆಂಟ್ ಅಂತ. ಅಂದ್ರೆ ಥಾಟ್ಸನ್ನು ಕೂಡ ಪವರ್ಫುಲ್ ಇರುತ್ತೆ, ಅಷ್ಟೇ ಪವರ್ಫುಲ್ ಫೀಲಿಂಗು ಕೂಡ ಇದೆ. ನಾನು ಆಲ್ರೆಡಿ ಸಕ್ಸಸ್ಫುಲ್ ಆಗಿದ್ದೇನೆ ಅಂತ ಅಸ್ಯೂಮ್ ಮಾಡಿದ್ರೆ ಏನಾಗುತ್ತೆ, ನನ್ನ ಒಂದು ರಿಯಾಲಿಟಿಲಿ ಏನಾಗುತ್ತೆ, ಇದು ನಿಮ್ಮ ಒಂದು ಪ್ರಶ್ನೆ. ನೋಡಿ, ಯಾವಾಗ್ಲೂ ಕೂಡ ನೀವು ಅಸ್ಯೂಮ್ನ ಮಾಡಿದ್ರೆ ನನ್ಗೆ ಆಲ್ರೆಡಿ ಹ್ಯಾಬಿಟ್ ಅನ್ನೋ ಒಂದು, ನೋಡಿ ಈ ರೀತಿ ಅಸಂಪ್ಷನ್ ಮಾಡಿದಾಗ, ಆಲ್ರೆಡಿ ಹ್ಯಾಬಿಟ್ ಅನ್ನೋ ಅಸಂಪ್ಷನ್ ಮಾಡಿದಾಗ ಬ್ರೈನ್ ಬಿಹೇವಿಯರ್ ಪರ್ಸೆಪ್ಷನ್, ಡಿಸಿಷನ್ ಎಲ್ಲವನ್ನು ಕೂಡ ನ್ಯೂ ಐಡೆಂಟಿಟಿಗೆ ಶಿಫ್ಟ್ ನ ಮಾಡುತ್ತೆ. ನೋಡಿ, ನಾನು ಆಲ್ರೆಡಿ ಸಕ್ಸಸ್ಫುಲ್ ಅಂತ ಅನ್ಕೊಂಡ ತಕ್ಷಣನೇ ನಿಮ್ಮ ಎಂಟೈರ್ ಒಂದು ಇನ್ನರ್ ಅಲ್ಲಿ ತುಂಬಾ ಬದಲಾವಣೆ ಅನ್ಸುತ್ತೆ, ಹೌದಲ್ವಾ? ಅದೇ ರೀತಿ ಸೊ ಇಲ್ಲಿ ಅನ್ಕೊಂಡಾಗ ನಿಮ್ಮ ಇನ್ನರ್ ಇಂದಾನೆ ತಾನೇ ಔಟರ್ ಅದೆಲ್ಲಾದ್ರೂ ಇದಾಗೋದು. ಅಂದ್ರೆ ಇನ್ನರ್ ಅಲ್ಲಿ ನೀವು ಹೆಚ್ಚು ಪ್ರೊಜೆಕ್ಷನ್ ಮಾಡಿದಷ್ಟು ಔಟರ್ ರಿಯಾಲಿಟಿಲಿ ಅದು ವ್ಯಕ್ತ ಆಗುತ್ತೆ. ನೋಡಿ, ನಿಮ್ಗೆ ಇನ್ನರ್ ಅಲ್ಲಿ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ ಅಂತ ನೀವು ಅಸಂಪ್ಷನ್ ಮಾಡಿದಾಗ, ನಾನು ಆಲ್ರೆಡಿ ಕಾನ್ಫಿಡೆಂಟ್ ಇದ್ದೀನಿ ಅಂತ ಅನ್ಕೊಂಡ ತಕ್ಷಣ ನಿಮ್ಗೆ ಹೆಚ್ಚು ಕಾನ್ಫಿಡೆನ್ಸ್ ಸಿಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ನೋಡಿ, ಬ್ರೈನು ಕಂಪ್ಲೀಟ್ ಬಿಹೇವಿಯರ್ ಪರ್ಸೆಪ್ಷನ್ ಚೇಂಜ್ ಮಾಡುತ್ತೆ. ಇದು ಸಾಧ್ಯ ಇದೆ, ಅರ್ಥ ಆಗ್ತಿದೆಯಲ್ಲ? ಜಸ್ಟ್ ಮಾಡಿ ನೋಡಿ, ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. I am confident, I am confident, I am confident ಅಂತ ಅನ್ಕೊಳ್ಳಿ. ಸೊ ಯಾವ ರೀತಿ ಎಲ್ಲ ಬೂಸ್ಟ್ ಅಪ್ ಆಗುತ್ತೆ ನೋಡಿ, ಯಾವುದೇ ಯಾವ ರೀತಿ ಈ ಒಂದು ಅಫರ್ಮೇಷನ್ ನಿಮ್ಮನ್ನ ಬೂಸ್ಟ್ ಮಾಡುತ್ತೆ ಅಂತ. ಓಕೆ, ಸೊ ಹಾಗಾಗಿ ಯಾವಾಗ್ಲೂ ಅಷ್ಟೇ ನೀವು already have it, not just this, ನಿಮ್ಮ ನೋಡಿ ನಿಮ್ಮೊಂದು ಪರ್ಸನಾಲಿಟಿ ಕಾನ್ಫಿಡೆಂಟ್ನ ಬಿಲ್ಡ್ ಮಾಡೋದಕ್ಕೆ, ಓಕೆ, ನೀವು ಹೆಚ್ಚೆಚ್ಚು ಕಾನ್ಫಿಡೆಂಟ್ ಆಗಿರೋದಕ್ಕೆ, ಜೊತೆಗೆ ನಿಮ್ಮ ಒಂದು ರಿಯಾಲಿಟಿಲಿ ನೀವು ಏನ್ ಬೇಕು ಪಡಿಬೇಕು ಅನ್ನೋದನ್ನ ಈ ಕ್ಷಣ ನೆನ್ಕೊಂಡಾಗ, ಸೊ ಇಲ್ಲಿ ಬ್ರೈನ್ ಬಿಹೇವಿಯರ್ ಚೇಂಜ್ ಆಗೋದಲ್ದೇನೆ ಸೊ ನಿಮ್ಮೊಂದು ರಿಯಾಲಿಟಿ ತುಂಬಾ ಬದಲಾವಣೆನ ಆಗುತ್ತೆ. ಇದೆಲ್ಲ ಸಬ್ ಕಾನ್ಸಿಯಸ್ ಅಲ್ಲಿ ನಡೆಯುತ್ತೆ. ಹಾಗಾಗಿ ಇದನ್ನ ನೀವು ಯಾವಾಗ್ಲೂ ಮಾಡ್ತಾ ಬನ್ನಿ. Why imagination is consider spiritual connection? ನೋಡಿ, ತುಂಬಾ ಜನಕ್ಕೆ ಇದು ಪ್ರಶ್ನೆ ಇರುತ್ತೆ, ಇಮ್ಯಾಜಿನೇಷನ್ ಯಾಕೆ ಸ್ಪಿರಿಚುವಲ್ಗೂ ಕೂಡ ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿದ್ರೆ, ನೋಡಿ, ನಮ್ಮ ಒಂದು manifestation ಗೆ ಒಂದು ರೂಟ್ ಓಕೆ ಯಾವ್ದಾಗಿರುತ್ತೆ ಅಂತ ಹೇಳಿದ್ರೆ ಅದು ಕಾನ್ಸಿಯಸ್ನೆಸ್ ಅಲ್ವಾ. ಅಂದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಒಂದು ಒಂದು ನಾವೇನ್ ಇಮ್ಯಾಜಿನೇಷನ್ ಪವರ್ ಏನಿದೆ ಇದನ್ನ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಕಾನ್ಸಿಯಸ್ ನಮ್ಮ ಒಂದು ಶಕ್ತಿ, ಒಳಗಿನ ಒಂದು ಚೈತನ್ಯ ಶಕ್ತಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸೊ ಇದನ್ನ ಮೆಂಟಲ್ ಫಾರ್ಮ್ಗೆ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ನನ್ನದೇ ಆತ್ಮಶಕ್ತಿಯಿಂದ ನನ್ನ ಒಂದು ಮೆಂಟಲ್ ಫಾರ್ಮ್ ಅಲ್ಲಿ ನಾನು ಅದನ್ನ ಕ್ರಿಯೇಟ್ ಮಾಡಿ, ಅಂದ್ರೆ ನಾವೇನೇನು ವಿಜುವಲೈಸ್ ನ ಮಾಡ್ತೀವಿ ನಾವು ಸಕ್ಸಸ್ ಆಗ್ಬೇಕಾದ್ರೆ, ನಾವು ಮ್ಯಾನಿಫೆಸ್ಟ್ ನ ಮಾಡ್ತಿರ್ತೀರಲ್ವಾ, ನಾವೇನೇನು ವಿಜುವಲೈಸ್ ನ ಮಾಡ್ತೀವಿ, ಸೊ ಅದನ್ನೇನ್ ಮಾಡುತ್ತೆ ಫಿಸಿಕಲ್ ಫಾರ್ಮ್ಗೆ ಶಿಫ್ಟ್ ಮಾಡುತ್ತೆ. ಅಂದ್ರೆ ಇಲ್ಲಿ ಎಲ್ಲದನ್ನು ಪ್ರೊಸೆಸ್ ನಿಮ್ಮ ಇನ್ನರ್ ಅಲ್ಲಿ ಆಗುವಂಥದ್ದು, ಅಂದ್ರೆ ನಿಮ್ಮದೇ ಶಕ್ತಿಯಿಂದ. ನೋಡಿ, ನೀವು ಯಾವಾಗೆಲ್ಲ ವಿಜುವಲೈಸ್ ನ ಮಾಡ್ತೀರಾ ನಿಮ್ಮದೇ ಒಳಗಿನ ಆ ಒಂದು ಶುದ್ಧ ಚೈತನ್ಯ ಶಕ್ತಿಯಿಂದ ಕನೆಕ್ಟ್ನ ಮಾಡಿಕೊಂಡು ಅದನ್ನ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ ಅದನ್ನ ಮೆಟಲಿಸ್ಟಿಕ್ ಆಗಿ ಅದನ್ನ ಮ್ಯಾನಿಫೆಸ್ಟ್ನ ಮಾಡ್ತೀರಾ. Consciousness shape energy into mental form before the physical form. ಅಂದ್ರೆ ಕಾನ್ಸಿಯಸ್ನೆಸ್ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಸೊ ಒಂದು ಫಿಸಿಕಲ್ ಮೆಟೀರಿಯಲಿಸ್ಟಿಕ್ ಆಗೋಕ್ ಮೊದಲು ಕೂಡ ಅದನ್ನ ಮೆಂಟಲ್ ಫಾರ್ಮ್ ಅಲ್ಲಿ ನಾವು ಅದನ್ನೇ ಅದನ್ನೇ ಹೇಳೋದು ನಾವು, ಹೌದಲ್ವಾ? ಅಂದ್ರೆ ನೀವು ಪ್ರತಿಯೊಂದನ್ನು ಪಿಕ್ಚರೈಸೇಷನ್ ಮಾಡಿ, ಪ್ರತಿಯೊಂದನ್ನು ವಿಸುವಲೈಸ್ ಮಾಡಿ, ನೀವು ಯಾವಾಗ ಮೆಂಟಲ್ ಫಾರ್ಮ್ ಅಲ್ಲಿ ಅದನ್ನ ಕ್ರಿಯೇಟ್ ನ ಮಾಡ್ತೀರಾ, ಸೊ ಅದು ನಿಮ್ಮ ಒಂದು ರಿಯಾಲಿಟಿಲಿ ವ್ಯಕ್ತಗೊಳ್ಳುತ್ತೆ, ಅಭಿವ್ಯಕ್ತಗೊಳ್ಳುತ್ತೆ. ಅಂದ್ರೆ ಅದು ಫಿಸಿಕಲ್ ಫಾರ್ಮ್ ಅಲ್ಲಿ ಅದು ಬರುತ್ತೆ. ಅಂಡರ್ಸ್ಟ್ಯಾಂಡ್ ಆಗ್ತಲ್ಲ? ಸೊ ಇಲ್ಲಿ ಏನಂತ ಹೇಳಿದ್ರೆ, ನಮ್ಮ ಒಂದು ಫೋರ್ ಡಿ ಅಸಂಪ್ಷನ್ ಅಲ್ಲಿ ನಾವೇನನ್ನ ಇಟ್ಕೊಂತೀವಿ, ನಾವೇನನ್ನ ಕ್ರಿಯೇಟ್ ನ ಮಾಡ್ತೀವಿ, ಸೊ ಅದು ತ್ರೀ ಡಿ ಅಲ್ಲಿ ವ್ಯಕ್ತಗೊಳ್ಳುತ್ತೆ. ಸಿಂಪಲ್. ಸೊ ಇದು ಯಾವಾಗಲೂ ಕೂಡ ಒಂದು ರೂಟ್ ಲೇಯರ್ ಆಫ್ manifestation ಆಗಿರುತ್ತೆ ಇಮ್ಯಾಜಿನೇಷನ್ ಅನ್ನೋದು. ನೆವಿಲ್ ಗೋಡಾರ್ಡ್ ಅವ್ರು ಏನ್ ಹೇಳ್ತಾರೆ ಹೇಳಿ, imagination is God itself ಅಂತ ಹೇಳ್ತಾರಲ್ವಾ? ಅಂದ್ರೆ ಇಮ್ಯಾಜಿನೇಷನ್ಗೆ ಅದು ಪವರ್ಫುಲ್ ಇರುತ್ತೆ. ಅಂದ್ರೆ ಐ ಎಮ್ಗೆ ಕನೆಕ್ಟ್ ಇರುತ್ತಲ್ವಾ? ಅಂದ್ರೆ I M ತತ್ವ ಅಂದ್ರೆ ಅದೊಂದು ಸ್ಪಿರಿಚುವಲ್, ಅಂದ್ರೆ ಇಡೀ ಬ್ರಹ್ಮಾಂಡದ ಶಕ್ತಿ, ಇಡೀ ಡಿವೈನ್ ನ ಶಕ್ತಿ. ಆ ಶಕ್ತಿ ಪ್ರತಿಯೊಬ್ಬರಲ್ಲೂ ಇದೆ. ಅಂದ್ರೆ ಎಲ್ಲರೂ ಕೂಡ ಎನರ್ಜಿ ಅಲ್ವಾ? ಸೊ ಆ ಒಂದು ಎನರ್ಜಿ ಅದಕ್ಕೆ ಹೇಳೋದು. ಸೊ ಪ್ರತಿಯೊಂದು ಕೂಡ ಈ ಒಂದು ಎನರ್ಜಿ ಏನ್ ಮಾಡುತ್ತೆ ಮೆಂಟಲ್ ಫಾರ್ಮ್ಗೆ, ನಮ್ಗೆ ಏನೇನು ಐಡಿಯಾಸ್ಗಳಿದೆ, ನಮ್ಗೆ ಏನೇನು ನಾವು ಪ್ರತಿಯೊಂದನ್ನು ನಾವು ಎಲ್ಲಿ ಇದು ಮಾಡ್ತೀವಿ, ಸೊ ಎಲ್ಲದನ್ನು ಕೂಡ ಇಲ್ಲಿ ಇಂಪ್ರಿಂಟ್ ಮಾಡ್ತೀವಿ. ಅಂದ್ರೆ ಮೆಂಟಲ್ ಎನರ್ಜಿ ಅಂದ್ರೆ ಇಲ್ಲಿ ನಾವ್ ಯಾವ್ದನ್ನ ಹೋಲ್ಡ್ನ ಮಾಡ್ತೀವಿ ಅದು ಇಲ್ಲಿ ವ್ಯಕ್ತ ಆಗುತ್ತೆ ಹೊರಗಡೆ. So whatever you hold here, so ಇಲ್ಲಿ ಫಿಸಿಕಲ್ ರಿಯಾಲಿಟಿಲಿ ಅದು ವ್ಯಕ್ತ ಆಗುತ್ತೆ. ಅದಕ್ಕೆ ಹೇಳೋದು ಯಾವಾಗಲೂ ಕೂಡ ಪಾಸಿಟಿವ್ ಅಸಂಪ್ಷನ್ ಮಾಡಿ, ಪಾಸಿಟಿವ್ ಆಗಿ ವಿಸುವಲೈಸ್ನ ಮಾಡಿ, ಪಾಸಿಟಿವ್ ಆಗಿ ಅಫರ್ಮ್ನ ಮಾಡಿ ಅಂತ. ತಿಳಿತಾ ಇದೆಯಲ್ಲ ನಿಮಗೆ? What is the state of wish fulfilled? ನೀವು ಕೇಳಿರ್ತೀರಲ್ವಾ, ನೀವು ಯಾವಾಗಲೂ ಹೇಳ್ತಿರ್ತೀರಲ್ವಾ ನನಗೆ ವಿಶ್ ಫುಲ್ಫಿಲ್ ಸ್ಟೇಟ್ಲಿ ಇರೋದು ಹೇಗೆ ಅಂತ. ನೋಡಿ, it is a mental position where you think, live and feel. ಇಲ್ಲದನ್ನು ಕೂಡ ಅಂದ್ರೆ ಇದು ಮೆಂಟಲ್ನ ಒಂದು ಪೊಸಿಷನ್ ಆಗಿರುತ್ತೆ. ನೀವು ಅದನ್ನ ಲಿವ್ ಮಾಡ್ತಿರ್ತೀರಾ, ಈ ಕ್ಷಣನೇ ನೀವು ಅದರಲ್ಲಿ ಜೀವಿಸ್ತಾ ಇರ್ತೀರಾ, ಅದನ್ನ ಆಲೋಚಿಸ್ತಾ ಇರ್ತೀರಾ, ಅದನ್ನ ಭಾವಿಸ್ತಾ ಇರ್ತೀರಾ. ಅಂದ್ರೆ ಯಾವ ರೀತಿ ಅದು ಈಗ ನಡೀತಾ ಇದೆ, if already achieved ಅಂದ್ರೆ ಇದು ಆಲ್ರೆಡಿ ನಾನು ಅಚೀವ್ನ ಮಾಡಿದ್ದೇನೆ ಅನ್ನೋ ಈ ಸ್ಟೇಟ್, ಈ ಒಂದು ಕರೆಂಟ್ ಸ್ಟೇಟ್ ಅಲ್ಲಿ ನೀವು ಲಿವ್ ಮಾಡುವಂಥದ್ದು, ಇದನ್ನೇ ವಿಶ್ ಫುಲ್ಫಿಲ್ ಸ್ಟೇಟ್ ಅಂತ ಹೇಳೋದು. ಈಗ ಕ್ಲಿಯರ್ ಆಗ್ತಲ್ಲ? ನಾನು ಇದ್ರ ಬಗ್ಗೆ ಪ್ರೀವಿಯಸ್ ಕೂಡ ಹೇಳಿದ್ದೀನಿ, ತುಂಬಾ ವಿಡಿಯೋಸ್ಗಳಲ್ಲಿ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ವಿಡಿಯೋಸ್ಗಳನ್ನ ವಾಚ್ ಮಾಡಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಅಂದ್ರೆ ವಿಶ್ ಫುಲ್ಫಿಲ್ ಸ್ಟೇಟ್ ಅಂತ ಹೇಳಿದ್ರೆ ನಿಮ್ಗೆ ಅದು ಆಲ್ರೆಡಿ ಅಚೀವ್ ಆಗಿದೆ. ಇಲ್ಲಿ ಈ ಒಂದು ಮೆಂಟಲ್ ಪೊಸಿಷನ್, ಓಕೆ, ಇಲ್ಲಿ ನೀವು ಲಿವ್ನ ಮಾಡುವಂಥದ್ದು, ಅಂದ್ರೆ ನೀವು ಫೀಲ್ನ ಮಾಡೋದು ನಿಮ್ಮ ಥಿಂಕಿಂಗ್ ಪ್ರೊಸೆಸ್, ಥಿಂಕಿಂಗ್ ಪ್ಯಾಟರ್ನ್ ಏನಿದೆ, ಸೊ ಈ ಲೈವ್ ಲಿವ್ಲಿ ಮೂಮೆಂಟ್ ಇದು. ಓಕೆ, ನಿಮ್ಮ ಒಂದು ಥಿಂಕಿಂಗ್ ಪ್ಯಾಟರ್ನು, ನೀವೊಂದು ಫೀಲ್ನ ಮಾಡೋದು, ನೀವೊಂದು ಭಾವಿಸೋದು ಎಲ್ಲದನ್ನು ಕೂಡ ಈ ಕ್ಷಣದಲ್ಲಿ ಈಗ ನಡೀತಾ ಇದೆ. ನೀವು ಸಕ್ಸಸ್ ಆದ್ರೆ ಯಾವ ರೀತಿ ಇರ್ತೀರಾ, ಆ ಒಂದು ಸ್ಟೇಟ್ಲಿ ಇರೋದಕ್ಕೆ ವಿಶ್ ಫುಲ್ಫಿಲ್ ಸ್ಟೇಟ್ ಅಂತ ಹೇಳೋದು. How is the brain involve in manifestation? ಅಂದ್ರೆ ನೀವು ನಿಮಗೆ ಪ್ರಶ್ನೆ ಇರುತ್ತೆ, ಈ manifestation ನಿಜವಾಗ್ಲೂ ಹೆಂಗ್ ನಡೀತಿದೆ, ಹೇಗ್ ನಡೀತಿದೆ ಅಂತ ಹೇಳಿದ್ರೆ ಇದು ನಿಮ್ಮದೇ ಒಂದು ಬ್ರೈನ್ನ ಪವರ್ ಇಂದ. ನೋಡಿ, ನಾನು ಪ್ರೀವಿಯಸ್ ಟೈಮ್ ಹೇಳಿದ್ದೀನಲ್ಲ ಬ್ರೈನ್ನ ನ್ಯೂರಾನ್ಸ್ನ ಬಗ್ಗೆ. So it fires together, connect and it fires together. ಅಂದ್ರೆ ಇಲ್ಲಿ ಇಲ್ಲಿ ನ್ಯೂ ನ್ಯೂರಲ್ ಪಾತ್ವೇಸ್ಗಳು ನಿಮ್ಮ ಅಸಂಪ್ಷನ್, ನಿಮ್ಮ ಬಿಲೀಫ್ನ ತಕ್ಕಂಗೆ ನೀವು ಯಾವಾಗ ನೀವು ಯಾವ ರೀತಿ ಐಡೆಂಟಿಟಿನ ನೀವು ಇಟ್ಕೊಂತೀರಾ, ಸೊ ಅದು ಫೈರ್ ಆಗುತ್ತೆ, ಅಂದ್ರೆ ಅದು ಕನೆಕ್ಟ್ನ ಮಾಡುತ್ತೆ. ಅಂದ್ರೆ ಇಲ್ಲಿ ಆಗುವಂಥದ್ದು ಬ್ರೈನ್ ಅಲ್ಲಿ ಪ್ರತಿಯೊಂದು ಥಾಟ್ನ ಕೊಟ್ಕೊಂಡಾಗ ಎಷ್ಟಾಗುತ್ತೆ, ಯಾವ ರೀತಿ ಆಗುತ್ತೆ, ಡಿಫ್ರೆಂಟ್ ಎಮೋಷನ್ ಕ್ರಿಯೇಟ್ ಆಗುತ್ತಲ್ವಾ, ಡಿಫ್ರೆಂಟ್ ಫೀಲಿಂಗ್ ಕ್ರಿಯೇಟ್ ಆಗುತ್ತಲ್ವಾ. ಅಂದ್ರೆ ಇಲ್ಲಿ ನಿಮ್ಮ ಒಂದು ರಿಯಾಲಿಟಿಗೆ ಹೊಂದಿಕೆ ಆಗೋ ರೀತಿ ಸೊ ಇದು ಕನೆಕ್ಟ್ನ ಮಾಡುತ್ತೆ.
ನೋಡಿ, ಬ್ರೈನ್ ಎಷ್ಟು ಇದು ಮಾಡುತ್ತೆ ಅಂತ ಹೇಳಿದ್ರೆ, ವರ್ಕ್ನ ಮಾಡುತ್ತೆ ಅಂದ್ರೆ, ಇಲ್ಲಿ ಥಾಟ್ ಮತ್ತೆ ಫೀಲಿಂಗ್, ಎಮೋಷನ್ ನೀವು ಯಾವ ರೀತಿ ಕೊಡ್ತಾ ಇರ್ತೀರಾ, ನಿಮ್ಮ ಬಿಲೀಫ್ ಏನಿದೆ, ನಿಮ್ಮ ಒಂದು ಬಿಲೀಫ್ ಸಿಸ್ಟಮ್ ಏನಿದೆ, ನಿಮ್ಮ ಐಡೆಂಟಿಟಿ ಏನಿದೆ, ನಿಮ್ಮ ಅಸಂಪ್ಷನ್ ಏನಿದೆ, ಅದಕ್ಕೆ ರಿಲೇಟೆಡ್ ಆಗಿ ನ್ಯೂ ನ್ಯೂರಲ್ ಪಾತ್ವೇಸ್ಗಳು ಕ್ರಿಯೇಟ್ ಆಗ್ತಾ ಇರುತ್ತೆ. ಅಂದ್ರೆ ಬ್ರೈನ್ನ ನ್ಯೂರಾನ್ಸ್ಗಳು ಆ ರೀತಿ ಕನೆಕ್ಷನ್ನ ಕೊಡುತ್ತೆ, ಕನೆಕ್ಷನ್ ಮಾಡುತ್ತೆ. ಸೊ ನಿಮ್ಮೊಂದು ರಿಯಾಲಿಟಿಲಿ ಯಾವ ರೀತಿ ಎಲ್ಲ ನಡೆಯುತ್ತೆ ಸಿಚುವೇಶನ್ ಅಂದ್ರೆ, because of that ನಿಮ್ಮ ಇನ್ನರ್ ಐಡೆಂಟಿಟಿನ ನೀವೇ ಕ್ರಿಯೇಟ್ನ ಮಾಡ್ತಿರ್ತೀರಾ ಸ್ವತಃ. ಸೊ ಅದಕ್ಕೆ ಏನ್ ಮಾಡುತ್ತೆ, ಬ್ರೈನ್ ಅಲ್ಲಿ ನ್ಯೂ ನ್ಯೂರಲ್ ಪಾತ್ವೇಸ್ಗಳು ಕ್ರಿಯೇಟ್ ಆಗಿ ನೀವು ಏನ್ ಸಿಚುವೇಶನ್ ನ ಕ್ರಿಯೇಟ್ನ ಮಾಡ್ಕೊಂಡಿದ್ದೀರಾ, ನಿಮ್ಮ ಒಂದು ರಿಯಾಲಿಟಿಲಿ ಏನ್ ಪಡಿಬೇಕು ಅಂತಿದ್ದೀರಾ, ಬೇಸ್ಡ್ ಆನ್ ನಿಮ್ಮ ಒಂದು ಥಾಟ್, ಒಂದು ನಿಮ್ಮ ಒಂದು ಥಿಂಕಿಂಗ್ ಪ್ರೊಸೆಸ್, ನಿಮ್ಮ ಒಂದು ಇಮ್ಯಾಜಿನೇಷನ್, ನಿಮ್ಮ ಒಂದು ಫೀಲಿಂಗ್, ಇವೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಒಂದು ರಿಯಾಲಿಟಿನ ಶೇಪ್ನ ಮಾಡುತ್ತೆ. ಇದಕ್ಕೆ ಬ್ರೈನು ಈ ರೀತಿಯಾಗಿ ವರ್ಕ್ ಆಗೋದು. ಸೊ ಈ ರೀತಿ ಆದಾಗ ನೋಡಿ ನಿಮ್ಮ ಒಂದು ಬ್ರೈನ್ ಅಲ್ಲಿ ಎಷ್ಟೆಲ್ಲ ಪ್ರೊಸೆಸ್ ಆಗುತ್ತೆ ಅಂತ. ಸೊ ಈ ರೀತಿ ನಡೆದಾಗ ಏನಾಗುತ್ತೆ, ಇಲ್ಲಿ ಹೊರಗಿನ ಒಂದು ರಿಯಾಲಿಟಿಗೆ ಅದು ರೂಟ್ ನ ಸೆಟ್ ನ ಮಾಡುವಂಥದ್ದು. ನೋಡಿ, ಪ್ರತಿಯೊಂದು ಕೂಡ ನಡೆಯೋದು ನಿಮ್ಮ ಇನ್ನರ್ ಅಲ್ಲಿ. ನೀವು ಏನು ಇನ್ನರ್ ಅಲ್ಲಿ ನೀವು ಕ್ರಿಯೇಟ್ ನ ಮಾಡ್ತಿರ್ತೀರಾ, ಹೊರಗಿನ ರಿಯಾಲಿಟಿಲಿ ವ್ಯಕ್ತ ಆಗುತ್ತೆ. ಅಂದ್ರೆ ನಿಮ್ಮೊಂದು ಬ್ರೈನ್ ಪ್ರೊಸೆಸ್ ಕೂಡ ಅದೇ ರೀತಿ ಜರುಗುವಂಥದ್ದು. ಅದನ್ನೇ ಸಿಂಕ್ರನೈಸಿಟಿ ಅಂತ ಹೇಳೋದು. ನೋಡಿ, ನೀವು ಯಾವ್ದನ್ನ ಪದೇ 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 ನೋಡ್ತಿರ್ತೀರಾ ಫೋಕಸ್ ಇಟ್ಟು, ಅದೇ ರೀತಿಯಾದ ಒಂದು ಸಿಚುವೇಶನ್ ಕ್ರಿಯೇಟ್ ನ ಮಾಡ್ತಿರ್ತೀರಾ, ಹೌದಲ್ವಾ? ಅಂದ್ರೆ ನೀವು ಕೇಳ್ತಿರ್ತೀರಲ್ವಾ, ನಾನು ರಿಪೀಟೆಡ್ ನಂಬರ್ಸ್ ನ ನೋಡ್ತಿದ್ದೀನಿ, ನಾನು ನಾನು ಯಾವ್ದೋ ಒಂದು ಬೈಕ್ ನ ಇಷ್ಟಪಡ್ತಿರ್ತೀರಾ, ಆ ಬೈಕ್ ನ ನೀವು ಎಲ್ಲೇ ನೋಡಿದ್ರು ಕೂಡ ಮೊದಲು ಅದನ್ನು ಅಷ್ಟು ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ನೀವು ಯಾವಾಗ ನಾನು ಇದನ್ನ ತಗೊಬೇಕಂತ ತಕ್ಷಣ ನೀವು ರೋಡಲ್ಲೆಲ್ಲ ನೋಡಿದ್ರೆ ಅದೇ ಬೈಕ್ ನಿಮ್ಗೆ ಕಾಣಿಸೋದಕ್ಕೆ ಶುರುವಾಗುತ್ತಲ್ವಾ. ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಬಗ್ಗೆ ನಾನು ಪ್ರೀವಿಯಸ್ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ. ಅಂದ್ರೆ ಇಲ್ಲಿ ನೋಡಿ, ಪ್ರತಿಯೊಂದು ಬ್ರೈನ್ ಅಲ್ಲಿ ಯಾವ ರೀತಿ ಇಂಟರ್ ಕನೆಕ್ಷನ್ ಆಗಿದೆ ಅಂತ, ಮ್ಯಾನಿಫೆಸ್ಟೇಷನ್ಗೂ ಬ್ರೈನ್ಗೂ ಎಷ್ಟು ಪವರ್ಫುಲ್ ಆಗಿ ಸಂಬಂಧ ಇದೆ ಅಂತ. ಸೊ ನೀವು ಇದನ್ನ ತಿಳ್ಕೊಳ್ಳೇಬೇಕು, because manifestation ಅನ್ನೋದು ಕೂಡ ಒಂದು ನ್ಯೂರೋಸೈನ್ಸ್ ಆಗಿರುವಂಥದ್ದು, ಅದನ್ನ ತಿಳಿಲೇಬೇಕು ನಿಮ್ಗೆ. ಅದು ಸ್ಪಿರಿಚುವಲ್ ಕೂಡ ಹೌದು, ಅದು ವಿಜ್ಞಾನ ಕೂಡ ಹೌದು, ಅದು ಅಸಂಪ್ಷನ್ ಕೂಡ ಹೌದು. ಅಂದ್ರೆ ನಿಮ್ಮ ಒಂದು ರಿಯಾಲಿಟಿನ ಕ್ರಿಯೇಟ್ನ ಮಾಡ್ತಿರೋದು ಯಾರು ಅಂತ ಹೇಳಿದ್ರೆ ಅದು ನೀವೇ. ಸೊ ನಿಮ್ಮದೇ ಸುಪ್ತ ಮನಸ್ಸಿನ ಶಕ್ತಿಯಿಂದ, ನಿಮ್ಮದೇ ಒಂದು ಡಿವೈನ್ನ ಎನರ್ಜಿಯಿಂದ, ಒಂದು ಡಿವೈನ್ನ ಪವರ್ ಇಂದ. ಸೊ ಎಲ್ಲದೂ ಪವರ್ ಇರೋದು ನಿಮ್ಮ ಒಳಗಡೆ. ಸೊ ನೋಡಿ, ಬ್ರೈನು ಎಷ್ಟು ರೀತಿಯಾಗಿ ವರ್ಕ್ನ ಮಾಡ್ತಿದೆ ಅಂತ, ನಿಮ್ಮ ಬ್ರೈನಲ್ಲಿ ಎಷ್ಟು ಶಕ್ತಿ ಇದೆ ಅಂತ, ಅಂದ್ರೆ ನಿಮ್ಮ ಪವರ್ ಎಷ್ಟಿದೆ ಅಂತ ಅರ್ಥನ ಮಾಡ್ಕೊಳ್ಳಿ. ನೋಡಿ, manifestation ಅಲ್ಲಿ ರಿಪಿಟೇಷನ್ ಯಾಕೆ ಮುಖ್ಯ, ನೀವು ಇದ್ರ ಬಗ್ಗೆನೂ ಕೂಡ ತಿಳ್ಕೊಬೇಕು. ನೋಡಿ, ಯಾವಾಗೆಲ್ಲ ನೀವು ರಿಪೀಟ್ನ ಮಾಡ್ತೀರಾ, ಸೊ ನ್ಯೂರಲ್ ನೆಟ್ವರ್ಕ್, ಓಕೆ, ನಾನು ಹೇಳಿದ್ನಲ್ಲ ನಿಮಗೆ ಇವಾಗ ಜಸ್ಟ್ ಆ ಒಂದು ನ್ಯೂರಲ್ ಪಾತ್ವೇ ಕನೆಕ್ಷನ್ಸ್ ಏನಾಗುತ್ತೆ, ತುಂಬಾ ಸ್ಟ್ರಾಂಗ್ ಆಗುತ್ತೆ. ಹೆಚ್ಚು ಹೆಚ್ಚು ರಿಪಿಟೇಷನ್ ಮಾಡಿದಾಗ ಥ್ರೂ ಅಫರ್ಮೇಷನ್, ವಿಜುವಲೈಸೇಷನ್, ನೀವು ಈ ಥರ ಮಾಡಿದಾಗ ಏನಾಗುತ್ತೆ, ನಮ್ಮ ಒಂದು ನ್ಯೂರಲ್ ಕನೆಕ್ಷನ್ ತುಂಬಾ ಸ್ಟ್ರೆಂತ್ ಆಗುತ್ತೆ, ತುಂಬಾ ಸ್ಟ್ರಾಂಗ್ ಆಗುವಂಥದ್ದು. ಅಂದ್ರೆ ನೀವು ಹೆಚ್ಚು ಹೆಚ್ಚು ರಿಪಿಟೇಷನ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನ್ಯೂರಲ್ ಕನೆಕ್ಷನ್ಗಳು ಕೂಡ ಹೆಚ್ಚು ಸ್ಟ್ರಾಂಗ್ ಆಗ್ತಾ ಇರುತ್ತೆ. And it imprints a belief pattern inside the subconscious mind. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಂದು ಬಿಲೀಫ್ ಪ್ಯಾಟರ್ನ್ ನೋಡಿ, ನಿಮ್ಮ ಒಂದು ಬಿಲೀಫ್ ಸಿಸ್ಟಮ್ ಏನಿದೆ, ನೀವು ಯಾವಾಗಲೂ ಕೂಡ ನಾನು ಹೆಚ್ಚು ಸ್ಟ್ರಾಂಗ್ ಆಗಿದ್ದೀನಿ, ನಾನು ಸಮೃದ್ಧಿಯನ್ನು ಹೊಂದಿದ್ದೀನಿ, ನಾನು ಸಕ್ಸಸ್ಫುಲ್ ಪರ್ಸನ್ ಆಗಿದ್ದೀನಿ, ನಾನು ಕಾನ್ಫಿಡೆಂಟ್ ಪರ್ಸನ್ ಆಗಿದ್ದೀನಿ ಅಂತ ನೀವು ಈ ರೀತಿಯಾಗಿ ಬಿಲೀಫ್ನ ಇಟ್ಕೊಂತೀರಲ್ವಾ, ಪ್ರತಿಯೊಂದನ್ನು ಕೂಡ ಇಂಪ್ರಿಂಟ್ಸ್ನ ಮಾಡ್ತಾ ಇರುತ್ತೆ. ಅಂದ್ರೆ ಈ ಪ್ಯಾಟರ್ನ್ಗಳನ್ನ ಏನ್ ಮಾಡುತ್ತೆ, ನ್ಯೂರಲ್ ಕನೆಕ್ಷನ್ ಇಂದ ಸ್ಟ್ರೆಂತ್ ಆಗುತ್ತೆ.
ಅರ್ಥ ಆಗ್ತಿದೆಯಲ್ಲ? ನೀವು ಹೆಚ್ಚು ಹೆಚ್ಚು ಅಸ್ಯೂಮ್ನ ಮಾಡ್ತಾ, ನೀವು ಹೆಚ್ಚು ಹೆಚ್ಚು ಹೇಳ್ಕೊಂಡಾಗ ನಿಮ್ಮೊಂದು belief system, core belief system ಏನಿದೆ, ಸೊ ಇಲ್ಲಿ ಒಂದು ಪಾಸಿಟಿವ್ ಆಗಿ ಅಸ್ಯೂಮ್ನ ಮಾಡ್ತಾ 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 ಏನಾಗುತ್ತೆ, ಅದು ಸ್ಟ್ರಾಂಗ್ ಆಗ್ತಾ ಇರುತ್ತೆ. ಇದು ಸಬ್ ಕಾನ್ಸಿಯಸ್ ಅಲ್ಲಿ ಇಂಪ್ರಿಂಟ್ ಆಗುತ್ತೆ. ಸೊ ಹಾಗಾಗಿನೇ ನೀವು ಹೆಚ್ಚು ರಿಪಿಟೇಷನ್ನ ಫಾಲೋ ಅಪ್ ಮಾಡಬೇಕು ಅಂತ ಹೇಳೋದು. ನೀವು ಹೆಚ್ಚು ಹೆಚ್ಚು ನಿಮ್ಮ ಬಗ್ಗೆ ಪಾಸಿಟಿವ್ ಸೆಲ್ಫ್ ಟಾಕ್ನ ಮಾಡಿದಾಗ ಏನಾಗುತ್ತೆ, ಈ ಒಂದು ಪಾಸಿಟಿವ್ ಮೂವ್ಮೆಂಟ್ ಅನುಭವನ ಮಾಡ್ತಿರ್ತೀರಲ್ವಾ, ನಿಮ್ಮೊಂದು ರಿಯಾಲಿಟಿಲಿ ಪಾಸಿಟಿವ್ ವ್ಯಕ್ತಗೊಳ್ಳುತ್ತಲ್ವಾ. ಸೊ ಇಷ್ಟೇ. ಸೊ ಹಾಗಾಗಿ ನಿಮ್ಮ ಬಗ್ಗೆ ನೀವು ಸೆಲ್ಫ್ ಟಾಕ್ನ ಮಾಡಬೇಕಾದ್ರೆ ಪಾಸಿಟಿವ್ ಸೆಲ್ಫ್ ಟಾಕ್ನ ಮಾಡ್ತಾನೆ ಹೋಗಿ. I am I am loved, I am deserve for everything. ಈ ರೀತಿಯಾಗಿ ನಾನು ಪ್ರತಿಯೊಂದಕ್ಕೂ ಕೂಡ ನಾನು ಡಿಸರ್ವ್ ಇದ್ದೀನಿ, ನಾನು ಸಕ್ಸಸ್ಗೆ ಡಿಸರ್ವ್ ಇದ್ದೀನಿ, ಹ್ಯಾಪಿನೆಸ್ಗೆ ಡಿಸರ್ವ್ ಇದ್ದೀನಿ ಅಂತ ಹೇಳ್ಕೊಳ್ಳೋದು. ಈ ರೀತಿಯಾಗಿ ನೀವು ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮಲ್ಲಿ ಪ್ರಶ್ನೆ ಇರುತ್ತೆ, ಓಲ್ಡ್ ಅಸಂಪ್ಷನ್, ಓಲ್ಡ್ ಬಿಲೀಫ್ ಹೇಗೆ ಚೇಂಜ್ ಆಗುತ್ತೆ, ಅದನ್ನು ಚೇಂಜ್ ಮಾಡೋದು ಹೇಗೆ? ನೋಡಿ, ಹೊಸ ಅಸಂಪ್ಷನ್ ಅಂದರೆ new assumption, new feelings, new thought and emotions ಮತ್ತು ಕನ್ಸಿಸ್ಟೆನ್ಸಿ. ಸೊ ಇದನ್ನ ನೀವು ಫಾಲೋಅಪ್ನ ಮಾಡಿದಾಗ ನಿಮ್ಮ ಓಲ್ಡ್ ಪ್ರೋಗ್ರಾಮ್ ಏನಿರುತ್ತೆ ಅದು ಕಂಪ್ಲೀಟ್ ಆಗಿ ಹೋಗುತ್ತೆ, ಅಂದರೆ ಕಂಪ್ಲೀಟ್ ರೆಡ್ಯೂಸ್ ಆಗುತ್ತೆ, ಕಂಪ್ಲೀಟ್ ಕಂಪ್ಲೀಟ್ ಆಗಿ ನಿಮ್ಮಿಂದ ಅದು ಹೋಗುತ್ತೆ. ಸೊ ಈಗ ನೀವು ಅಸಂಪ್ಷನ್ ಮಾಡ್ತಾ, ಪಾಸಿಟಿವ್ ಆಗಿ ಅಸಂಪ್ಷನ್ ಮಾಡ್ತಾ, ನೀವು ಪಾಸಿಟಿವ್ ಒಂದು ಫೀಲಿಂಗಲ್ಲಿ ಇದ್ದಾಗ, ಹಾಗೇನೆ ನಿಮ್ಮ ಒಂದು ಸ್ಟೇಟ್ನ ಆ ಒಂದು ನ್ಯೂ ಐಡೆಂಟಿಟಿಗೆ ಶಿಫ್ಟ್ನ ಮಾಡಿದಾಗ ಸೊ ಇದು ಚೇಂಜ್ ಆಗುವಂಥದ್ದು. ನೋಡಿ, ಇಲ್ಲಿ ನೀವು ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಲೇಬೇಕು. ಸೊ ನೀವು ನಿಮ್ಮ ಒಂದು ಹೊಸ ಅಸಂಪ್ಷನ್ ಅಂದರೆ ನಿಮ್ಮೊಂದು ರಿಯಾಲಿಟಿ, ಸೊ ನೀವು ನ್ಯೂ ಐಡೆಂಟಿಟಿನ ಶಿಫ್ಟ್ ಮಾಡ್ಕೊಂಡಿದ್ದೀರಾ, I want to be a successful person ಅಂತ ಅನ್ಕೊಂಡಿದ್ದೀರಾ. ಸೊ ಇದು ನಿಮ್ಮ ಒಂದು ನ್ಯೂ ಐಡೆಂಟಿಟಿ ಅಂತ ಅನ್ಕೊಳ್ಳಿ. ಏನು, ನಾನು ಕಾನ್ಫಿಡೆಂಟ್ ಪರ್ಸನ್ ಆಗಿದ್ದೀನಿ, ನಾನು ಸಕ್ಸಸ್ಫುಲ್ ಪರ್ಸನ್ ಆಗಿದ್ದೀನಿ. ಸೊ ಇದನ್ನ ನೀವು ನ್ಯೂ ಅಸಂಪ್ಷನ್ ಇಂದ, ಸೊ ಥ್ರೂಔಟ್ ನಿಮ್ಮ ಅಸಂಪ್ಷನ್ ಯಾವ ರೀತಿ ಇರಬೇಕು ಅದೇ ರೀತಿನೇ ಇರಬೇಕು. ನೀವು ಪಾಸಿಟಿವ್ ಆಗಿ ಅದೇ ರೀತಿನೇ ನಿಮ್ಮ ಅಸಂಪ್ಷನ್ಸ್ಗಳಿರಬೇಕು. ಅಂದ್ರೆ ನಿಮ್ಮ ಒಂದು ಹೊಸ ಬಿಲೀಫ್, ಮೊದಲು ಏನಿದ್ರೆ ಲಿಮಿಟೆಡ್ ಬಿಲೀಫ್ನ ಹಾಕೊಂಡಿದ್ರಿ ನಿಮ್ಮೊಂದು ಪಾಸ್ಟ್ ಅಲ್ಲಿ. ಸೊ ಈಗ ಏನ್ ಮಾಡ್ತಿದ್ದೀರಾ, ಸೊ ಆ ಒಂದು ಯಾವುದು ಲಿಮಿಟಿಂಗ್ ಬಿಲೀಫ್ ನಿಮ್ಮಲ್ಲಿ ಇಲ್ಲ. ಸೊ ನೀವಾಗ ಹೆಚ್ಚು ಸ್ಟ್ರಾಂಗ್ ಆಗಿದ್ದೀರಾ. ಸೊ ನಾನು ಪವರ್ಫುಲ್ ಅಂತ ಅನ್ಕೊಂತಿದ್ದೀರಾ, ನಾನು ಸ್ಟ್ರಾಂಗ್ ಅಂತ ಅನ್ಕೊಂತಿದ್ದೀರಾ, ನಾನು ಸಕ್ಸಸ್ಫುಲ್ ಪರ್ಸನ್ ಅಂತ ಅನ್ಕೊಂಡಿದ್ದೀರಾ. ಈ ರೀತಿ ಬಿಲೀಫ್ ಸಿಸ್ಟಮ್ ಇರ್ಬೋದು, ಈ ರೀತಿ ಹೊಸ ಅಸಂಪ್ಷನ್ ಇರ್ಬೋದು, ನಿಮ್ಮೊಂದು ಫೀಲಿಂಗ್ ಅಲ್ಲೂ ಕೂಡ ಓಕೆ ನಾನು ಸ್ಟ್ರಾಂಗ್ ಇದ್ದೀನಿ ಆ ಒಂದು ಭಾವ ಏನಿದೆ ಅದನ್ನು ಕೂಡ. ಸೊ ಈ ರೀತಿಯಾಗಿ ನೀವು ರಿಪೀಟ್ನ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಸೊ ಹಳೇದೇನಾಗುತ್ತೆ ಕಂಪ್ಲೀಟ್ ನಿಮ್ಮಿಂದ ಹೊರ ಹೋಗುತ್ತೆ. ಸೊ ಈಗ ನೀವು ನ್ಯೂ ಪರ್ಸನ್ ಆಗಿರ್ತೀರಾ. ಸೊ ನಿಮ್ಮೊಂದು ರಿಯಾಲಿಟಿಲಿ ನೀವೇನ್ ಬೇಕೋ ಅದನ್ನ ಅಚೀವ್ ಮಾಡ್ತೀರಾ. ಈ ರೀತಿಯಾಗಿ ಕ್ಲಿಯರ್ ಆಗ್ತಲ್ಲ ನಿಮಗೆ? ಇಲ್ಲಿ ಮುಖ್ಯವಾದದ್ದು ಯಾವುದು ಅಂತ ಹೇಳಿದ್ರೆ manifestation ಯಾವುದು ಬ್ಲಾಕ್ನ ಮಾಡುತ್ತೆ, manifestation ಬ್ಲಾಕ್ ಮಾಡೋದು ಏನು? ಈಗ ಈ ಒಂದು ಪ್ರಶ್ನೆ ನಿಮ್ಮಲ್ಲಿ ತುಂಬಾ ಜನಕ್ಕೆ ಇದೆ, ಯಾವುದು manifestation ಬ್ಲಾಕ್ ಮಾಡುತ್ತೆ, ಯಾಕೆ ನನ್ನ manifestation ಬ್ಲಾಕ್ ಆಗಿದೆ, ಯಾಕೆ ನನಗೆ ರಿಸಲ್ಟ್ ಸಿಗ್ತಿಲ್ಲ, ಈ ಒಂದು ಪ್ರಶ್ನೆ ನಿಮ್ಮಲ್ಲಿ ಇದೆಯಲ್ವಾ? ಈ ಪ್ರಶ್ನೆಗೆ ಉತ್ತರ ಏನಂತ ಹೇಳಿದ್ರೆ ನಿಮ್ಮ ಇನ್ನರ್ ಡೌಟ್. ನೀವು ಯಾವಾಗೆಲ್ಲ ಪದೇ ಪದೇ ನೀವು ಡೌಟ್ನ ಪಡ್ತಿರ್ತೀರಾ, ಸೊ ನೀವು ಅಗೇನ್ ಪಾಸ್ಟ್ಗೆ ಕನೆಕ್ಟ್ ಆಗಿದ್ದೀರಾ ಅಂತ. ಅಂದ್ರೆ ಇಲ್ಲಿ ನಿಮ್ಮ ಇನ್ನರ್ ಸ್ಟೇಟ್ನ ನೀವು ಬ್ರೇಕ್ನ ಮಾಡ್ತಿದ್ದೀರಾ ಅಂತ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ manifestation ಮೇಲೆ ಡೌಟ್ನ ಇಟ್ಕೊಬಾರ್ದು. ಇನ್ಸೆಕ್ಯೂರಿಟಿ, ಯಾವಾಗಲೂ ಕೂಡ ಈ ಭಾವದಲ್ಲೇ ಇರ್ತೀರಾ ನೀವು, ಇದು ಆಗುತ್ತಾ, ಇದು ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಈ ರೀತಿ ಒಂದು ಭಾವನ ನೀವು ಬಿಡಬೇಕು.
ಅರ್ಥ ಆಗ್ತಿದೆಯಲ್ಲ ನಿಮಗೆ? ನೆಗೆಟಿವ್ ಸೆಲ್ಫ್ ಇಮೇಜ್ ನೋಡಿ, ನಿಮ್ಮನ್ನ ನೀವು ಆ ಒಂದು ಇಮೇಜ್, ಓಕೆ, ನೀವು ಯಾವಾಗಲೂ ಕಣ್ಣು ಮುಚ್ಕೊಂಡ್ರೆ ನಿಮ್ಮ ಇಮೇಜ್ ಯಾವ ಥರ ಬರ್ತಿದೆ? ಸಕ್ಸಸ್ಫುಲ್ ಪರ್ಸನ್ ಆಗಿ ಕಾಣ್ತಿದ್ದೀರಾ, ನಿಮ್ಮ ಇಮೇಜ್ ಸೆಲ್ಫ್ ಪಾಸಿಟಿವ್ ಸೆಲ್ಫ್ ಇಮೇಜ್ನ ಬಗ್ಗೆ ಹೇಳ್ತಿರೋದು, ಅಥವಾ ನಿಮಗೆ ಏನು ಮಾಡಿದೆ ಒಂದು ಅಸಹಾಯಕ ರೀತಿಯಲ್ಲಿ, ಅಥವಾ ನಾನು ಲೈಫಲ್ಲಿ ಏನು ಮಾಡಿಲ್ಲ ಅನ್ನೋ ರೀತಿ ನಿಮ್ಮ ಇಮೇಜ್ ಕಾಣ್ತಾ ಇದೆಯಾ ನಿಮಗೆ? ಅಂದ್ರೆ ನೋಡಿ ಎಷ್ಟು ಇಂಪಾರ್ಟೆಂಟ್ ಇದೆ ಅಂತ. ನೀವು ಯಾವಾಗ್ಲೂ ಕೂಡ ಸಬ್ ಕಾನ್ಷಿಯಸ್ಗೆ ಪ್ರೋಗ್ರಾಮ್ನ ಮಾಡ್ತಿರ್ತೀರಾ, ಹಾಗಾಗಿನೇ ಪಾಸಿಟಿವ್ ಸೆಲ್ಫ್ ಇಮೇಜ್ನ ನೀವು ಇದು ಮಾಡ್ತಾ ಇರಬೇಕು, ಅಂದ್ರೆ ಕ್ರಿಯೇಟ್ನ ಮಾಡ್ತಿರ್ಬೇಕು. ನೀವು ಕಾನ್ಫಿಡೆಂಟ್ ಆಗಿದ್ರೆ ಯಾವ ರೀತಿ ಇರ್ತೀರಾ, ನೀವು ಸಕ್ಸಸ್ಫುಲ್ ಆದ್ರೆ ಯಾವ ರೀತಿ ಇರ್ತೀರಾ, ಆ ರೀತಿ ಪಾಸಿಟಿವ್ ಸೆಲ್ಫ್ ಇಮೇಜ್ನ ಕ್ರಿಯೇಟ್ನ ಮಾಡ್ತಿರ್ಬೇಕು. ಇದು ಇಂಪಾರ್ಟೆಂಟ್. ನೀವು ಪದೇ ಪದೇ ರಿಪೀಟೆಡ್ ಆಗಿ ನಿಮ್ಗೆ ಓಕೆ ನಾನು ಫೇಲ್ಯೂರ್ ಆಗಿದ್ದೆ, ನಾನು ಲಾಸ್ಟ್ ಟೈಮ್ ಕೂಡ ನಾನು ಮ್ಯಾನಿಫೆಸ್ಟ್ ಮಾಡೋಕ್ಕಾಗಲಿಲ್ಲ, ನನಗೆ ಏನು ಗೊತ್ತಾಗ್ತಿಲ್ಲ, ನನಗೆ ನಾನು ನಿಜವಾಗ್ಲೂ ಇದನ್ನ ಮ್ಯಾನಿಫೆಸ್ಟ್ ಮಾಡ್ತೀನಿ, ಈ ಥರ ಡೌಟ್ಫುಲ್ ಅಲ್ಲೇ ನಿಮ್ಮ ಇಮೇಜ್ನ ಕ್ರಿಯೇಟ್ನ ಮಾಡ್ತಿದ್ರೆ ಸೊ ಇದು ಬ್ಲಾಕ್ ಆಗುತ್ತೆ. ಜೊತೆಗೆ ಫಿಯರ್ ಬೇಸ್ಡ್ ಥಿಂಕಿಂಗ್, ನೀವು ತುಂಬಾ ಜನ ಏನ್ ಮಾಡ್ತಿರ್ತೀರಾ ಅಂತ ಹೇಳಿದ್ರೆ ಅಫರ್ಮೇಷನ್ ಮಾಡ್ತಿರ್ತೀರಾ, ಆದ್ರೂ ಕೂಡ ಒಳಗಡೆ ಭಯ ಪಡ್ತಿರ್ತೀರಾ, ಓ ಇದು ಆಗ್ಬೋದಾ ಏನು ಅಂತ ವಿಸುವಲೈಸ್ ಮಾಡ್ತಿರ್ತೀರಾ, ಒಳಗಡೆ ಭಯ ಪಡ್ತಿರ್ತೀರಾ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಡುಯಲ್ ಸ್ಟೇಟ್ ಆಗುತ್ತೆ ಸಬ್ ಕಾನ್ಷಿಯಸ್ಗೆ. ಒಂದ್ ಕಡೆ ಅಫರ್ಮ್ನ ಮಾಡ್ತಿದ್ದೀರಾ, ಬಟ್ ಇನ್ನೊಂದ್ ಕಡೆ ನೀವೇ ಒಂದು fear based emotion, fear based ಥಾಟ್ನ ನೀವೇ ಕ್ರಿಯೇಟ್ನ ಮಾಡ್ತಿರ್ತೀರಾ. ಮತ್ತೆ ನೀವೇ ಹೇಳ್ಕೊಂತೀರಾ ಓಕೆ ನನಗೆ ರಿಸಲ್ಟ್ ಬರ್ಲಿಲ್ಲ, ರಿಸಲ್ಟ್ ಯಾಕೆ ಸಿಕ್ಲಿಲ್ಲ ಅಂತ. ಇದೆಲ್ಲವೂ ಕೂಡ manifestation ಬ್ಲಾಕ್ನ ಮಾಡುತ್ತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ನೆಗೆಟಿವ್ ಸೆಲ್ಫ್ ಇಮೇಜ್ನ ಇಟ್ಕೊಬಾರ್ದು, ಇನ್ಸೆಕ್ಯೂರಿಟಿ ಫೀಲ್ ಅಲ್ಲಿ ಇರಬಾರ್ದು. ಹಾಗೆ ಡೌಟ್ ಏನಿದೆ ಎಲ್ಲದನ್ನು ಕೂಡ ಕಂಪ್ಲೀಟ್ ಆಗಿ ನೀವು ಬಿಡಬೇಕು. ಡೌಟ್ ಇಂದ ಹೊರಗೆ ಬರಬೇಕು, ಇನ್ಸೆಕ್ಯೂರಿಟಿ ಫೀಲ್ ಏನ್ ಮಾಡ್ತೀರಾ ಅದರಿಂದ ನೀವು ಇದು ಮಾಡಬೇಕು, ಅವೇರ್ ಆಗಬೇಕು. ಜೊತೆಗೆ ನಿಮ್ಗೆ ಫಿಯರ್ ಬೇಸ್ಡ್ ಥಿಂಕಿಂಗ್ ಇದೆ ಅಲ್ಲ, ಅದರಿಂದ ಹೊರಗೆ ಬರೋದು ಇಂಪಾರ್ಟೆಂಟು. ಹಾಗೆ ಪದೇ ಪದೇ ನೀವು ಸೆಲ್ಫ್ ಟಾಕ್ನ, ನೆಗೆಟಿವ್ ಸೆಲ್ಫ್ ಟಾಕ್ನ ಕೂಡ ಸ್ಟಾಪ್ನ ಮಾಡಬೇಕು. ಹಾಗೇನೆ ನಿಮ್ಮ ಒಂದು ನೆಗೆಟಿವ್ ಸೆಲ್ಫ್ ಇಮೇಜ್ನ ನೀವೇನ್ ಕ್ರಿಯೇಟ್ ಮಾಡ್ತೀರಾ ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ನ ಮಾಡಬೇಕು. ಇದೇ ನಿಮ್ಮ manifestation ಬ್ಲಾಕ್ನ ಮಾಡ್ತಿರೋದು. ಸೊ ಹಾಗಾಗಿ ಇದನ್ನ ನೀವು ಕಂಪ್ಲೀಟ್ ಆಗಿ ಸ್ಟಾಪ್ನ ಮಾಡಿ. ಇದು ಹೇಗಾಗುತ್ತೆ, ಇದು ಹೇಗೆ ಕನೆಕ್ಟ್ ಆಗುತ್ತೆ, ನಾನು ನಿಜವಾಗ್ಲೂ ಇದು ಮ್ಯಾನಿಫೆಸ್ಟ್ ಮಾಡ್ಬೋದಾ, ಈ ತರ ಡೌಟ್ನೆಲ್ಲ ನೀವು ಬಿಡಬೇಕು. When and how ಅನ್ನೋ ಡೌಟ್ನ ನೀವು ಇಟ್ಕೊಬಾರ್ದು, ಇದು ಹೇಗೆ ಹೇಗೆ ಹೇಗಾಗುತ್ತೆ ಅಂತೆಲ್ಲ. ಓಕೆ, ಇದು ಸಬ್ ಕಾನ್ಷಿಯಸ್ನ ಪ್ರೊಸೆಸ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ನಿಮ್ಮ ಕೆಲಸ ಯಾವಾಗ್ಲೂ ಕೂಡ ಪಾಸಿಟಿವ್ ಆಗಿ ಅಸಂಪ್ಷನ್ ಮಾಡೋದು, ಪಾಸಿಟಿವ್ ಆಗಿ ಸೆಲ್ಫ್ ಇಮೇಜ್ನ ಕ್ರಿಯೇಟ್ ಮಾಡೋದು. ಸೊ ಇದು ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಗೆ ಹೆಲ್ಪ್ನ ಮಾಡೋಂಥದ್ದು. ಸೊ ತಿಳಿತಲ್ಲ ನಿಮಗೆ ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರ್ದು ಅಂತ ಪ್ರೋಗ್ರಾಮಿಂಗ್ನ ಇವಿಷ್ಟು ಇರುವಂಥದ್ದು. ಸೊ ಇದನ್ನು ನಾನು ಕಂಟಿನ್ಯೂ ಮಾಡ್ತೀನಿ ಈ ಒಂದು ವಿಡಿಯೋ ಸೀರೀಸ್ನ. ಸೊ ನಿಮಗೆ ಇದರಲ್ಲಿ ಯಾವುದು ನಿಮಗೆ ಇಂಪಾರ್ಟೆಂಟ್ ಇತ್ತು ಅನ್ನೋದನ್ನು ಕೂಡ ಕಾಮೆಂಟಲ್ಲಿ ತಿಳಿಸಿ. ಈ ಒಂದು ಸೀರೀಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. So manifest talk Q and A ಸೀರೀಸ್ನ ಇದನ್ನು ಕಂಪ್ಲೀಟ್ ಆಗಿ ವಾಚ್ ಮಾಡಿ. And if you are new to my channel, please do subscribe and share this video. Okay, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care.